ಕನ್ನಡ ಕಿರುತೆರೆಯ ಕಲಾವಿದರುಗಳು ಸಾಕಷ್ಟು ಜನರು ಹೊರ ರಾಜ್ಯಗಳಲ್ಲಿ ತೆರಳಿ ಬದುಕು ಕಟ್ಟಿಕೊಂಡಿರುವುದು ಎಲ್ಲರಿಗೂ ತಿಳಿದಿರುವ ವಿಚಾರವೇ. ಕನ್ನಡದ ಸಾಕಷ್ಟು ಧಾರಾವಾಹಿಗಳ ನಟನಟಿಯರು ಇಲ್ಲಿ ಅವಕಾಶ ಕಡಿಮೆಯಾದಾಗ ಬೇರೆ ಭಾಷೆಗಳ ಧಾರಾವಾಹಿಗಳಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಂಡು ಬೇರೆ ಭಾಷೆಗಳಲ್ಲಿಯೂ ಸಹ ಮಿಂಚುತ್ತಿದ್ದಾರೆ. ಮತ್ತಷ್ಟು ಕಲಾವಿದರುಗಳು ಕನ್ನಡ ಹಾಗೂ ತಮಿಳು, ತೆಲುಗು ಭಾಷೆಗಳ ಧಾರಾವಾಹಿಗಳಲ್ಲಿ ಅಭಿನಯಿಸುವ ಮೂಲಕ ತಿಂಗಳು ಪೂರ್ತಿ ಚಿತ್ರೀಕರಣದಲ್ಲಿಯೇ ತೊಡಗಿಕೊಂಡಿದ್ದಾರೆ. ಅಂತಹ ಕಲಾವಿದರುಗಳಲ್ಲಿ ಅಣ್ಣಯ್ಯ ಧಾರಾವಾಹಿಯ ನಟಿ ನಿಶಾ ರವಿಕೃಷ್ಣನ್ ಕೂಡ ಒಬ್ಬರು. ಕನ್ನಡದ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಿರುವ ನಿಶಾ ಅವರು ತೆಲುಗಿನ ಅಮ್ಮಾಯಿಗಾರು ಧಾರಾವಾಹಿಯಲ್ಲಿಯೂ ನಾಯಕಿಯಾಗಿದ್ದಾರೆ. ಅಲ್ಲಿ ಅವರ ಜೊತೆಗೆ ಕನ್ನಡದ ನಟ ಯಶವಂತ್, ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯ ಕನ್ಯಾಕುಮಾರಿ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದ ನಟ ಯಶವಂತ್ ಜೋಡಿಯಾಗಿ ಅಭಿನಯಿಸುತ್ತಿದ್ದು, ತೆಲುಗಿನ ಧಾರಾವಾಹಿಗಳಲ್ಲಿ ಬಹಳಷ್ಟು ಮಂದಿ ಕನ್ನಡದ ಕಲಾವಿದರುಗಳೇ ಇದ್ದಾರೆ ಎನ್ನಬಹುದು. ಆದರೆ ಅವಕಾಶಕ್ಕಾಗಿ ತೆಲುಗು ಭಾಷೆಗೆ ಕಾಲಿಟ್ಟಿದ್ದ ನಟಿ ನಿಶಾ ಅವರಿಗೆ ಇದೀಗ ವೇದಿಕೆ ಮೇಲೆಯೇ ಮುಜುಗರವಾಗುವಂತಹ ಘಟನೆಯೊಂದು ನಡೆದಿದೆ. ವಾಹಿನಿಯ ವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ನಿಶಾ ಅವರಿಗೆ ಇಷ್ಟವಿಲ್ಲದಿದ್ದರೂ ಸಹ ಬಲವಂತವಾಗಿ ಮುಖಕ್ಕೆ ನಟನ ಕೈಯಲ್ಲಿ ಮುತ್ತು ಕೊಡಿಸಲಾಗಿದ್ದು, ಈಗ ಕಿರುತೆರೆ ಪ್ರೇಕ್ಷಕರೇ ಈ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿ ವಾಹಿನಿಗಳಿಗೆ ಸೆನ್ಸಾರ್ ಹಾಕಿ ಅಥವಾ ವಾಹಿನಿಗಳು ತಮ್ಮ ಲಾಭಕ್ಕೆ ಕಿರುತೆರೆ ನಟಿಯರನ್ನು ಹೇಗೆ ಬೇಕಾದರೂ ಬಳಸಿಕೊಂಡು ಟಿಆರ್ಪಿ ಪಡೆದುಕೊಳ್ಳುತ್ತಾರೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಧಾರಾವಾಹಿಗಳಲ್ಲಿ ಕಲಾವಿದರು ಅಭಿನಯಿಸುವಾಗ ಅದು ಕೇವಲ ಪಾತ್ರ ಮಾತ್ರ ಆಗಿರುತ್ತದೆ. ಅದನ್ನು ಅವರು ತಮ್ಮ ವೃತ್ತಿಯಾಗಿ ತೆಗೆದುಕೊಂಡು ವೃತ್ತಿ ಧರ್ಮವನ್ನು ಪಾಲಿಸುತ್ತಾರೆ. ಇನ್ನು ಧಾರಾವಾಹಿಗಳಲ್ಲಿ ಕೆಲವೊಂದು ಅತಿರೇಕದ ದೃಶ್ಯಗಳು, ಗಂಡ ಹೆಂಡತಿ ನಡುವಿನ ದೃಶ್ಯಗಳನ್ನು ಚಿತ್ರೀಕರಣ ಮಾಡಬೇಕಿದ್ದರೆ ಧಾರಾವಾಹಿ ತಂಡ ಮೊದಲೇ ಕಲಾವಿದರುಗಳಿಗೆ ತಿಳಿಸಿ ನಟಿಯರ ಒಪ್ಪಿಗೆಯನ್ನು ಪಡೆದು ನಂತರವಷ್ಟೇ ಅಂತಹ ದೃಶ್ಯಗಳನ್ನು ಚಿತ್ರಿಸುತ್ತಾರೆ. ಕೆಲವೊಬ್ಬ ನಟಿಯರು ನಾಯಕನ ಜೊತೆ ಅತಿರೇಕದ ದೃಶ್ಯಗಳನ್ನು ಮಾಡುವುದಿಲ್ಲ ಎಂದು ಸಾಕಷ್ಟು ಸಿನಿಮಾಗಳನ್ನು ಹಾಗೂ ಧಾರಾವಾಹಿಗಳನ್ನು ರಿಜೆಕ್ಟ್ ಮಾಡಿರುವಂತಹ ಉದಾಹರಣೆಗಳು ಕೂಡ ಇವೆ. ಆದರೆ ಇಲ್ಲಿ ರಿಯಾಲಿಟಿ ಶೋನಲ್ಲಿ ಟಾಸ್ಕ್ ಹೆಸರಿನಲ್ಲಿ ನಟಿ ನಿಶಾ ರವಿಕೃಷ್ಣನ್ ಮುಖದ ತುಂಬ ನಟನಿಂದ ಮುತ್ತು ಕೊಡಿಸಲಾಗಿದೆ. ಇದರಿಂದ ನಿಶಾ ರವಿಕೃಷ್ಣನ್ ಮುಜುಗರಕ್ಕೀಡಾದ ಘಟನೆ ಕೂಡ ನಡೆದಿದೆ. ರಿಯಾಲಿಟಿ ಶೋಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಮಿಡಿಯ ಹೆಸರಿನಲ್ಲಿ ಡಬಲ್ ಮೀನಿಂಗ್ ಮಾತುಗಳು ಹೆಚ್ಚಾಗಿವೆ. ಈ ಬಗ್ಗೆ ವೀಕ್ಷಕರು ಸಹ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು, ಕುಟುಂಬ ಸಮೇತರಾಗಿ ಮಕ್ಕಳ ಜೊತೆ ಕಾರ್ಯಕ್ರಮಗಳನ್ನು ನೋಡಲಾಗದು ಎನ್ನುತ್ತಿದ್ದಾರೆ. ಟಿಆರ್ಪಿ ಹುಚ್ಚಿಗಾಗಿ ಟಿಆರ್ಪಿ ಹೆಚ್ಚಾಗಿ ಬರಲಿ ಎನ್ನುವ ಕಾರಣಕ್ಕೆ ರಿಯಾಲಿಟಿ ಶೋಗಳಲ್ಲಿ ಕಾಮಿಡಿ ಕಂಟೆಂಟ್ ಹೆಸರಿನಲ್ಲಿ ಡಬಲ್ ಮೀನಿಂಗ್ ಡೈಲಾಗ್ಸ್, ಮಕ್ಕಳು ಕೇಳಬಾರದ ಮಾತುಗಳು, ಅಸಭ್ಯ ವರ್ತನೆ ಇತ್ತೀಚೆಗೆ ಹೆಚ್ಚಾಗುತ್ತಲೇ ಇದೆ. ಇದರಿಂದ ಕೆಲ ಕಲಾವಿದರುಗಳಿಗೆ ಮುಜುಗರ, ಅವಮಾನ ಆಗ್ತಿರೋದು ಸಹ ಸುಳ್ಳಲ್ಲ. ಇದಕ್ಕೆ ಇತ್ತೀಚಿನ ಉದಾಹರಣೆಯೇ ನಿಶಾ ರವಿಕೃಷ್ಣನ್ ಅವರು.
ಸಕಲೇಶ್ಪುರ ಮೂಲದ ಕನ್ನಡದ ನಟಿ ನಿಶಾ ರವಿಕೃಷ್ಣನ್ ಗಟ್ಟಿಮೇಳ ಧಾರಾವಾಹಿಯ ಮುಖಾಂತರ ಕನ್ನಡಿಗರ ಮನೆ ಮಾತಾದವರು. ನಿಶಾ ರವಿಕೃಷ್ಣನ್ ಅವರು ಸದ್ಯ zeekannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ತೆಲುಗಿನ ಕಿರುತೆರೆಯಲ್ಲಿಯೂ ಸಹ ನಿಶಾ ರವಿಕೃಷ್ಣನ್ ಹೆಸರು ಮಾಡುತ್ತಿದ್ದಾರೆ. ಜೀ ತೆಲುಗಿನಲ್ಲಿ ಪ್ರಸಾರವಾಗುತ್ತಿರುವಂತಹ ಅಮ್ಮಾಯಿಗಾರು ಧಾರಾವಾಹಿಯಲ್ಲಿ ನಿಶಾ ರವಿಕೃಷ್ಣನ್ ಅಭಿನಯಿಸುತ್ತಿದ್ದಾರೆ. ಇವರಿಗೆ ಜೋಡಿಯಾಗಿ ಆಗಲೇ ಹೇಳಿದಂತೆ ನಟ ಯಶವಂತ್ ಗೌಡ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯ ಕನ್ಯಾಕುಮಾರಿ ಧಾರಾವಾಹಿಯಲ್ಲಿ ಹೀರೋ ಆಗಿ ಯಶವಂತ್ ಗೌಡ ಅಭಿನಯಿಸಿದ್ದರು. ಇನ್ನು ಜೀ ತೆಲುಗು ವಾಹಿನಿಯಲ್ಲಿ ಸೂಪರ್ ಸೀರಿಯಲ್ ಚಾಂಪಿಯನ್ಶಿಪ್ ಎಂಬ ಶೋ ಒಂದು ನಡೆಯುತ್ತಿದೆ. ಇದರಲ್ಲಿ ಧಾರಾವಾಹಿಯಲ್ಲ ಎಲ್ ಧಾರಾವಾಹಿಗಳ ಎಲ್ಲ ಕಲಾವಿದರುಗಳು ಸಹ ಭಾಗವಹಿಸುತ್ತಿದ್ದಾರೆ. ಅದರಲ್ಲಿ ಅಮ್ಮಾಯಿಗಾರು ಧಾರಾವಾಹಿಯಿಂದ ಹೀರೋ ಯಶವಂತ್ ಗೌಡ ಹಾಗೂ ನಾಯಕಿ ನಿಶಾ ರವಿಕೃಷ್ಣನ್ ಅವರು ಭಾಗವಹಿಸಬೇಕಾಯಿತು. ಇದೇ ಶೋನಲ್ಲಿ ನಿಶಾ ರವಿಕೃಷ್ಣನ್ಗೆ ಮುಜುಗರ ಹಾಗೂ ಅವಮಾನವಾದಂತಹ ಘಟನೆ ನಡೆದಿದೆ. ರಿಯಾಲಿಟಿ ಶೋನಲ್ಲಿ ಫನ್ ಟಾಸ್ಕ್ ಹೆಸರಿನಲ್ಲಿ ಯಶವಂತ್ ಗೌಡ ಅವರ ತುಟಿಗೆ ಲಿಪ್ಸ್ಟಿಕ್ಕನ್ನು ಹಚ್ಚಲಾಗಿತ್ತು. ತಮ್ಮ ನಾಯಕಿ ಅಂದರೆ ತಮ್ಮ ಧಾರಾವಾಹಿಯ ನಾಯಕಿ ನಿಶಾ ರವಿಕೃಷ್ಣನ್ ಅವರ ಮುಖದ ಮೇಲೆ ಯಶವಂತ್ ಗೌಡ ಆ ಲಿಪ್ಸ್ಟಿಕ್ ಮಾರ್ಕನ್ನು ಇಡಬೇಕಿತ್ತು. ನಿಶಾ ರವಿಕೃಷ್ಣನ್ ಹಣೆಗೆ ಯಶವಂತ್ ಗೌಡ ಮುತ್ತಿಟ್ಟರು. ಅಲ್ಲಿಗೆ ಸಾಕು ಎಂಬಂತೆ ಯಶವಂತ್ ಗೌಡಗೆ ನಿಶಾ ರವಿಕೃಷ್ಣನ್ ಅವರು ತಲೆ ಅಲ್ಲಾಡಿಸಿ ಸನ್ನೆ ಮಾಡಿದರು. ಆದರೆ ಶೋ ನಡೆಸಿಕೊಡುತ್ತಿದ್ದಂತಹ ನಿರೂಪಕರುಗಳು, ಅಂದರೆ ತಲೆ ಕೆಟ್ಟಂತೆ ವರ್ತಿಸುತ್ತಿದ್ದ ಆ ನಿರೂಪಕರುಗಳು ನಿಶಾ ಅವರ ಮಾತನ್ನು ಕೇಳಲೇ ಇಲ್ಲ. ಮತ್ತಷ್ಟು ಮುತ್ತು ನೀಡಲೇಬೇಕೆಂದು ತಿಳಿಸಿದರು. ಮತ್ತೊಂದು ಮುತ್ತಿಡಲು ನಿಶಾ ರವಿಕೃಷ್ಣನ್ ಅವರ ಕತ್ತು ಹಿಡಿದರು ಯಶವಂತ್ ಗೌಡ. ಆಗ ಅಕ್ಷರಶಃ ನಿಶಾ ಅವರು ಗಾಬರಿ ಬಿದ್ದರು. ನಿಶಾ ರವಿಕೃಷ್ಣನ್ ಅವರು ಬೇಡ ಎಂದು ಸನ್ನೆ ಮಾಡುತ್ತಿದ್ದರೂ ಸಹ ಗಾಬರಿ ಬಿದ್ದಿದ್ದನ್ನೇ ಕಾಮಿಡಿ ಮಾಡಲಾಯಿತು. ಬಳಿಕ ಆಂಕರ್ಗಳ ಒತ್ತಾಯದ ಮೇಲೆ ಯಶವಂತ್ ಗೌಡ ಸಹ ಮುತ್ತು ಕೊಡಲು ಮುಂದಾದರು. ಒಲ್ಲದ ಮನಸ್ಸಿನಿಂದಲೇ ಬೇಸರದಿಂದಲೇ ರಿಯಾಲಿಟಿ ಶೋನಲ್ಲಿ ಬಲವಂತವಾಗಿ ಮುತ್ತಿಡಿಸಿಕೊಂಡರು ನಿಶಾ ರವಿಕೃಷ್ಣನ್. ತಮಗಿದು ಇಷ್ಟವಿಲ್ಲ ಅಂತ ನಿಶಾ ರವಿಕೃಷ್ಣನ್ ಅವರು ತಲೆಯಾಡಿಸಿ ಬೇಡ ಬೇಡ ಎಂದರೂ ಕೂಡ ಈ ಘಟನೆ ನಡೆದಿದ್ದು ನಿಜಕ್ಕೂ ಅಸಹ್ಯವನ್ನುಂಟು ಮಾಡಿತ್ತು. ಅವರ ಮುಖದ ಭಾವ ಅನ್ಕಂಫರ್ಟಬಲ್ ಆಗಿರೋದನ್ನು ಸಾರಿ ಸಾರಿ ಹೇಳುತ್ತಿತ್ತು. ಸದ್ಯ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ತಕ್ಷಣವೇ ವೀಕ್ಷಕರು ಸಹ ಛೀಮಾರಿಯನ್ನ ಹಾಕಿದ್ದಾರೆ. ಟಿವಿ ಶೋಗಳು ಸಹ ಸೆನ್ಸರ್ ಆಗಬೇಕು, ಇದೆಲ್ಲ ಒಂದು ಆಟವ. ನಿಶಾ ಅನ್ಕಂಫರ್ಟಬಲ್ ಆಗಿರೋದು ಎದ್ದು ಕಾಣುತ್ತಿದೆ. ಕಂಟೆಂಟ್ ಹಾಗೂ ಎಂಟರ್ಟೈನ್ಮೆಂಟ್ ಹೆಸರಿನಲ್ಲಿ ನಟ ನಟಿಯರನ್ನ ಮುಜುಗರಕ್ಕೀಡು ಮಾಡುತ್ತಿದ್ದಾರೆ. ಇತ್ತೀಚೆಗಂತೂ ಟಿವಿ ಶೋಗಳು ವರ್ಸ್ಟ್ ಆಗಿವೆ. ಇದನ್ನೆಲ್ಲ ಫ್ಯಾಮಿಲಿ ಶೋ ಅಂತಾರಾ? ಫ್ಯಾಮಿಲಿ ಕೂತು ಇದನ್ನೆಲ್ಲ ನೋಡೋಕೆ ಆಗುತ್ತಾ? ಇಂತಹ ಶೋಗಳಿಂದ ನಮ್ಮ ಸಂಸ್ಕೃತಿ ಹಾಳಾಗುತ್ತಿದೆ. ಇದು ಗಂಡ ಹೆಂಡತಿ ಶೋನಾ? ಅವರು ಕಪಲ್ಸಾ? ಯಾಕೆ ಇಂತಹ ಟಾಸ್ಕ್ಗಳನ್ನು ಕೊಟ್ಟು ಅವರ ಜೀವನವನ್ನು ಹಾಳು ಮಾಡ್ತೀರಾ? ಟಿ ಆರ್ ಪಿಗೋಸ್ಕರ ಇಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದೀರಾ? ಟಿವಿ ಶೋಗಳು ಇತ್ತೀಚೆಗೆ ಅಶ್ಲೀಲವಾಗುತ್ತಿವೆ ಎಂದು ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ.
ನಟನೆಯನ್ನು ವೃತ್ತಿಯಾಗಿ ತೆಗೆದುಕೊಂಡು ಒಂದು ಪಾತ್ರದಲ್ಲಿ ಅವರು ಅಭಿನಯಿಸುತ್ತಿದ್ದಾರೆ ಎಂದರೆ ತಮ್ಮನ್ನು ತಾವು ಮಾರಿಕೊಂಡಂತಲ್ಲ, ಅದು ಅವರ ವೃತ್ತಿಯಷ್ಟೇ. ಅದನ್ನೇ ವಾಹಿನಿಗಳು ಬಂಡವಾಳ ಮಾಡಿಕೊಂಡು ಸಿಕ್ಕ ಸಿಕ್ಕ ಹಾಗೆ ತಮ್ಮ ಟಿ ಆರ್ ಪಿಗಾಗಿ ಕಲಾವಿದರುಗಳನ್ನು ಬಳಸಿಕೊಂಡು ಪ್ರೇಕ್ಷಕರಿಗೂ ಸಹ ಅಸಹ್ಯವಾಗುವಂತೆ, ಜೊತೆಗೆ ಕಲಾವಿದರುಗಳಿಗೆ ಕಲಾವಿದರುಗಳಿಗೂ ಮುಜುಗರವಾಗುವಂತೆ ಮಾಡುವುದು ನಿಜಕ್ಕೂ ವಾಹಿನಿಗಳು ಯಾವ ಮಟ್ಟಕ್ಕೆ ಇಳಿಯುತ್ತದೆ ಎಂಬುದನ್ನು ತೋರುತ್ತದೆ. ಇನ್ನಾದರೂ ಇಂತಹ ಅಸಭ್ಯ ಘಟನೆಗಳು ನಡೆಯದಿರಲಿ. ಕಲಾವಿದರಿಗೂ ತಮ್ಮದೇ ಆದ ವೈಯಕ್ತಿಕ ಬದುಕು ಇರುತ್ತದೆ. ಟಿ ಆರ್ ಪಿಗಾಗಿ ಅವರ ಜೀವನ ಹಾಳಾಗದಿರಲಿ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.